ಇನ್ನ ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣದ ಸಂಬಂಧ SIT ಅಧಿಕಾರಿಗಳ ಮುಂದೆ ಮ್ಯಾಜಿಕ್ ಅಜ್ಜಿ ಮತ್ತೆ ಕಣ್ಣೀರಿಟ್ಟಿದ್ದಾರೆ. ನನ್ನಿಂದ ತಪ್ಪಾಯ್ತು, ಕ್ಷಮಿಸ್ಬಿಡಿ ಅಂತ ಕಣ್ಣೀರಿಡ್ತಾ ಇದ್ದಾರಂತೆ. ಇದ್ರ ಮಧ್ಯೆ ಸುಜಾತ ಭಟ್ಗೆ ಸಂಕಷ್ಟ ಶುರುವಾಗಿದೆ. ಅನನ್ಯ ಭಟ್ ಇದ್ದದ್ದು ಕಲ್ಕತ್ತಾ CBI ಆಫೀಸಲ್ಲಿ ಕೆಲಸ ಮಾಡಿದ್ದು, ಅಲ್ಲಿ ಇಲ್ಲಿ ಓಡಾಡಿದ್ದು, ಆ ಸೇಟು ಎಲ್ಲವನ್ನು ಕೂಡ ಕೆದಕುವಂತ ಕೆಲಸ ಆಗ್ತಾ ಇದೆ. ಯಾಕಾದ್ರೂ ಈ ರೀತಿ ವಿಚಾರಗಳನ್ನು ಹೇಳಿದ್ನೋ ಅನಿಸ್ತಾ ಇರ್ಬೇಕು ಅಜ್ಜಿಗೆ. ಸಂಕಷ್ಟ ಯಾವ ರೀತಿ ಶುರುವಾಗಿದೆ ಬನ್ನಿ ನೋಡೋಣ.
ವಾಸಂತಿ ಫೋಟೋ ದುರ್ಬಳಕೆ ಮಾಡಿದ ಅಜ್ಜಿ, ಸುಜಾತಾ ಭಟ್ ಸೇರಿ ಹಲವರ ವಿಚಾರಣೆ ಸಾಧ್ಯತೆ. ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮ್ಯಾಜಿಕ್ ಅಜ್ಜಿ ನಾಪತ್ತೆ ಕೇಸ್ ಸಂಬಂಧ SIT ಅಧಿಕಾರಿಗಳಿಗೆ ನೀಡಿರುವ ದೂರನ್ನ ವಾಪಸ್ ಪಡೆಯುವುದಾಗಿ ಸುಜಾತಾ ಭಟ್ ಹೇಳಿದ್ರಂತೆ. 2 ದಿನಗಳ ವಿಚಾರಣೆ ಬಳಿಕ ತಪ್ಪಾಯಿತು, ನನ್ನನ್ನ ಬಿಟ್ಟು ಬಿಡಿ ಅಂತ ಸುಜಾತಾ ಕಣ್ಣೀರನ್ನ ಇಟ್ಟಿದ್ದಾರೆ. ಅಲ್ಲದೆ ಅನನ್ಯ ಭಟ್ ಕೇಸ್ ರಹಸ್ಯ ಹಾಗೂ ಅದರ ಹಿಂದಿರುವ ಹೆಸರುಗಳನ್ನ ಬಾಯ್ಬಿಟ್ಟಿದ್ದಾರೆ. ಇದೀಗ ಅನನ್ಯ ಕೇಸ್ ಹಿಂದಿರೋರಿಗೆ ಭಯ ಶುರುವಾಗಿದೆ. ಇದರ ಮಧ್ಯೆ ವಾಸಂತಿ ಫೋಟೋ ದುರ್ಬಳಕೆ ಮಾಡಿದ ಸುಜಾತಾ ಭಟ್ ವಿಚಾರಣೆ ನಡೆಸಬೇಕು ಅಂತ ಆಕೆಯ ಸಹೋದರ ಆಗ್ರಹಿಸಿದ್ದಾರೆ.
ಗಣನೆಗೆ ತಗೊಂಡಿಲ್ಲ, ಸೀರಿಯಸ್ ಆಗಿ ಗಣನೆಗೆ ತಗೊಂಡಿಲ್ಲ. ಮತ್ತು ಅವಳು ಸುಜಾತ ಭಟ್ಟು ಫ್ರೀ ಆಗೇ ಇದ್ದಾರೆ. ಇದರ ಹಿಂದೆ ಬೇರೆ ಯಾರ್ದೋ ಕೈ ಇರ್ಬೋದು ಅಂತ ಅನಿಸ್ತದೆ ನನಗೆ.
ಈಗ ನೀವು ಈ ಬಗ್ಗೆ ದೂರು ಕೊಡ್ಲಿಕ್ಕೆ ಏನಾದ್ರು ಮುಂದಾಗಿದ್ರಾ? ಇದುವರೆಗೆ ಏನು ಮಾಡಿದಿರಿ ನೀವು ಅಂತ ಹೇಳುವಂಥದ್ದು?
ಹೌದೌದು, ನಾನು SIT ಅವರು ನನಗೆ ಇದು ಫೋನ್ ಕಾಲ್ ಏನು ಮಾಡಿಲ್ಲ. ನಾನು I am ready to go to Belthangady to file a case. ಅಂದರೆ SITಗೆ ಹೋಗ್ಲಿಕ್ಕೆ ರೆಡಿ ಇದ್ದೀನಿ. I have all the documents. ಇವನು ಇನ್ನೂ ಭರವಸೆ ಇದೆ SIT ಮೇಲೆ. SIT ತನಿಖೆ ಆಗಲಿ, ಆಮೇಲೆ ಹೋಗ್ತೀನಿ ಅಂತ.
ಸುಜಾತಾ ಭಟ್ ಕಣ್ಣೀರ ಕತೆ ಕಟ್ಟಿ ಸಹಾನುಭೂತಿಯನ್ನ ಗಿಟ್ಟಿಸಿಕೊಂಡಿದ್ಲು. ಇಲ್ಲದ ಮಗಳ ಸರಣಿ ಕತೆ ಹೆಣೆದು ಕೆಡ್ಡಾಗೆ ಬಿದ್ಲು. ಒಂದ್ ಕಾಲದಲ್ಲಿ ಅಬ್ಬರಿಸಿ ಬೊಬ್ಬಿರ್ತಿದ್ದ ಸುಳ್ಳೂರಮ್ಮ ಈಗ ಏಕಾಂಗಿಯಾಗಿದ್ದಾಳೆ. ದೂರು ಕೊಡುವಾಗಿದ್ದ ಗತ್ತು ಗಮ್ಮತ್ತು ಈಗ ಮಾಯವಾಗಿದೆ. ದೂರು ಕೊಡಲು ಕಾರಲ್ಲಿ ಬಂದಿದ್ದ ಸುಳ್ಳುಗಾತಿ ವಿಚಾರಣೆಗೆ ಕದ್ದು ಮುಚ್ಚಿ ಆಟೋದಲ್ಲಿ ಎಂಟ್ರಿ ಕೊಟ್ಟಿದ್ಲು. ಜೊತೆಗೆ ವಕೀಲರಿಲ್ಲ, ಕಾರಿಲ್ಲ, ಇನ್ನೊಂದೆಡೆ ಬಿ ಗ್ಯಾಂಗ್ ಸುಜಾತರನ್ನ ಒಬ್ಬಂಟಿಯಾಗಿಸಿದೆ. ಅನನ್ಯ ಕೇಸನ್ನೇ ದಾಳವಾಗಿಸಿದ್ದ ಸೂತ್ರಧಾರರೇ ದೂರ ದೂರವಾಗಿದ್ದು ಇಲ್ಲದ ಪಾತ್ರವನ್ನ ಸೃಷ್ಟಿಸಿ ತಾನೇ ತನ್ನ ಗೋರಿಯನ್ನ ತೋಡ್ಕೊಂಡಿದ್ದಾಳೆ. ನನ್ನ ಮಗಳು 20 ವರ್ಷದ ಹಿಂದೆ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ಲು ಅಂತ ಸುಜಾತಾ ಭಟ್ ಆರೋಪಿಸಿದ್ರು. ಅಲ್ಲದೆ ಈ ಸಂಬಂಧ dharmasthala case ತನಿಖೆಯನ್ನ ನಡೆಸ್ತಾ ಇದ್ದ SIT ಅಧಿಕಾರಿಗಳಿಗೆ ಮಗಳು ನಾಪತ್ತೆ ಸಂಬಂಧ ದೂರನ್ನ ಸಲ್ಲಿಸಿದ್ರು. ದೂರು ದಾಖಲಿಸಿಕೊಂಡಿದ್ದ SIT ತೀವ್ರ ವಿಚಾರಣೆ ಆರಂಭಿಸಿತ್ತು. ಬಳಿಕ ಕೇಸ್ ವಾಪಸ್ ತಗೋತೀನಿ ಅಂತ ಸುಜಾತಾ ಹೇಳಿದ್ರು. ಇದೀಗ ಅದೇ ಸುಜಾತಾಗೆ ಸಂಕಷ್ಟ ಎದುರಾಗಿದೆ. ಅನುಕಾರ್ಯಪ್ಪ, republic kannada, ಕೊಡಗು.
ಇನ್ನ ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣದ ಸಂಬಂಧ SIT ಅಧಿಕಾರಿಗಳ ಮುಂದೆ ಮ್ಯಾಜಿಕ್ ಅಜ್ಜಿ ಮತ್ತೆ ಕಣ್ಣೀರಿಟ್ಟಿದ್ದಾರೆ. ನನ್ನಿಂದ ತಪ್ಪಾಯ್ತು, ಕ್ಷಮಿಸ್ಬಿಡಿ ಅಂತ ಕಣ್ಣೀರಿಡ್ತಾ ಇದ್ದಾರಂತೆ. ಇದ್ರ ಮಧ್ಯೆ ಸುಜಾತ ಭಟ್ಗೆ ಸಂಕಷ್ಟ ಶುರುವಾಗಿದೆ. ಅನನ್ಯ ಭಟ್ ಇದ್ದದ್ದು, ಕಲ್ಕತ್ತಾ CBI ಆಫೀಸಲ್ಲಿ ಕೆಲಸ ಮಾಡಿದ್ದು, ಅಲ್ಲಿ ಇಲ್ಲಿ ಓಡಾಡಿದ್ದು, ಆ ಸೇಟು ಎಲ್ಲವನ್ನು ಕೂಡ ಕೆದಕುವಂತ ಕೆಲಸ ಆಗ್ತಾ ಇದೆ. ಯಾಕಾದ್ರೂ ಈ ರೀತಿ ವಿಚಾರಗಳನ್ನು ಹೇಳಿದ್ನೋ ಅನಿಸ್ತಾ ಇರ್ಬೇಕು ಅಜ್ಜಿಗೆ. ಸಂಕಷ್ಟ ಯಾವ ರೀತಿ ಶುರುವಾಗಿದೆ ಬನ್ನಿ ನೋಡೋಣ.
ವಾಸಂತಿ ಫೋಟೋ ದುರ್ಬಳಕೆ ಮಾಡಿದ ಅಜ್ಜಿ ಸುಜಾತಾ ಭಟ್ ಸೇರಿ ಹಲವರ ವಿಚಾರಣೆ ಸಾಧ್ಯತೆ. ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮ್ಯಾಜಿಕ್ ಅಜ್ಜಿ ನಾಪತ್ತೆ ಕೇಸ್ ಸಂಬಂಧ ಎಸ್ಐಟಿ ಅಧಿಕಾರಿಗಳಿಗೆ ನೀಡಿರುವ ದೂರನ್ನ ವಾಪಸ್ ಪಡೆಯುವುದಾಗಿ ಸುಜಾತಾ ಭಟ್ ಹೇಳಿದ್ರಂತೆ. 2 ದಿನಗಳ ವಿಚಾರಣೆ ಬಳಿಕ ತಪ್ಪಾಯ್ತು, ನನ್ನನ್ನ ಬಿಟ್ಟು ಬಿಡಿ ಅಂತ ಸುಜಾತಾ ಕಣ್ಣೀರನ್ನ ಇಟ್ಟಿದ್ದಾರೆ. ಅಲ್ಲದೆ ಅನನ್ಯ ಭಟ್ ಕೇಸ್ ರಹಸ್ಯ ಹಾಗೂ ಅದರ ಹಿಂದಿರುವ ಹೆಸರುಗಳನ್ನ ಬಾಯ್ಬಿಟ್ಟಿದ್ದಾರೆ. ಇದೀಗ ಅನನ್ಯ ಕೇಸ್ ಹಿಂದಿರೋರಿಗೆ ಭಯ ಶುರುವಾಗಿದೆ. ಇದರ ಮಧ್ಯೆ ವಾಸಂತಿ ಫೋಟೋ ದುರ್ಬಳಕೆ ಮಾಡಿದ ಸುಜಾತಾ ಭಟ್ ವಿಚಾರಣೆ ನಡೆಸಬೇಕು ಅಂತ ಆಕೆಯ ಸಹೋದರ ಆಗ್ರಹಿಸಿದ್ದಾರೆ.
ಗಣನೆಗೆ ತಗೊಂಡಿಲ್ಲ, ಸೀರಿಯಸ್ ಆಗಿ ಗಣನೆಗೆ ತಗೊಂಡಿಲ್ಲ. ಮತ್ತು ಅವಳು ಸುಜಾತ ಭಟ್ಟು ಫ್ರೀ ಆಗೇ ಇದ್ದಾರೆ. ಇದರ ಹಿಂದೆ ಬೇರೆ ಯಾರ್ದೋ ಕೈ ಇರ್ಬೋದು ಅಂತ ಅನಿಸ್ತದೆ ನನಗೆ.
ಈಗ ನೀವು ಈ ಬಗ್ಗೆ ದೂರು ಕೊಡ್ಲಿಕ್ಕೆ ಏನಾದ್ರು ಮುಂದಾಗಿದ್ರಾ? ಇದುವರೆಗೆ ಏನು ಮಾಡಿದಿರಿ ನೀವು ಅಂತ ಹೇಳುವಂಥದ್ದು?
ಹೌದೌದು, ನಾನು SIT ಅವರು ನನಗೆ ಇದು ಫೋನ್ ಕಾಲ್ ಏನು ಮಾಡಿಲ್ಲ. ನಾನು I am ready to go to Belthangady to file a case. ಅಂದರೆ SITಗೆ ಹೋಗ್ಲಿಕ್ಕೆ ರೆಡಿ ಇದ್ದೀನಿ. I have all the documents. ಇವನು ಇನ್ನೂ ಭರವಸೆ ಇದೆ SIT ಮೇಲೆ. SIT ತನಿಖೆ ಆಗಲಿ, ಆಮೇಲೆ ಹೋಗ್ತೀನಿ ಅಂತ.
ಸುಜಾತಾ ಭಟ್ ಕಣ್ಣೀರ ಕತೆ ಕಟ್ಟಿ ಸಹಾನುಭೂತಿಯನ್ನ ಗಿಟ್ಟಿಸಿಕೊಂಡಿದ್ಲು. ಇಲ್ಲದ ಮಗಳ ಸರಣಿ ಕತೆ ಹೆಣೆದು ಕೆಡ್ಡಾಗೆ ಬಿದ್ಲು. ಒಂದ್ ಕಾಲದಲ್ಲಿ ಅಬ್ಬರಿಸಿ ಬೊಬ್ಬಿರ್ತಿದ್ದ ಸುಳ್ಳೂರಮ್ಮ ಈಗ ಏಕಾಂಗಿಯಾಗಿದ್ದಾಳೆ. ದೂರು ಕೊಡುವಾಗಿದ್ದ ಗತ್ತು ಗಮ್ಮತ್ತು ಈಗ ಮಾಯವಾಗಿದೆ. ದೂರು ಕೊಡಲು ಕಾರಲ್ಲಿ ಬಂದಿದ್ದ ಸುಳ್ಳುಗಾತಿ ವಿಚಾರಣೆಗೆ ಕದ್ದು ಮುಚ್ಚಿ ಆಟೋದಲ್ಲಿ ಎಂಟ್ರಿ ಕೊಟ್ಟಿದ್ಲು. ಜೊತೆಗೆ ವಕೀಲರಿಲ್ಲ, ಕಾರಿಲ್ಲ, ಇನ್ನೊಂದೆಡೆ ಬಿ ಗ್ಯಾಂಗ್ ಸುಜಾತರನ್ನ ಒಬ್ಬಂಟಿಯಾಗಿಸಿದೆ. ಅನನ್ಯ ಕೇಸನ್ನೇ ದಾಳವಾಗಿಸಿದ್ದ ಸೂತ್ರಧಾರರೇ ದೂರ ದೂರವಾಗಿದ್ದು ಇಲ್ಲದ ಪಾತ್ರವನ್ನ ಸೃಷ್ಟಿಸಿ ತಾನೇ ತನ್ನ ಗೋರಿಯನ್ನ ತೋಡ್ಕೊಂಡಿದ್ದಾಳೆ. ನನ್ನ ಮಗಳು 20 ವರ್ಷದ ಹಿಂದೆ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ಲು ಅಂತ ಸುಜಾತಾ ಭಟ್ ಆರೋಪಿಸಿದ್ರು. ಅಲ್ಲದೆ ಈ ಸಂಬಂಧ dharmasthala case ತನಿಖೆಯನ್ನ ನಡೆಸ್ತಾ ಇದ್ದ SIT ಅಧಿಕಾರಿಗಳಿಗೆ ಮಗಳು ನಾಪತ್ತೆ ಸಂಬಂಧ ದೂರನ್ನ ಸಲ್ಲಿಸಿದ್ರು. ದೂರು ದಾಖಲಿಸಿಕೊಂಡಿದ್ದ SIT ತೀವ್ರ ವಿಚಾರಣೆ ಆರಂಭಿಸಿತ್ತು. ಬಳಿಕ ಕೇಸ್ ವಾಪಸ್ ತಗೋತೀನಿ ಅಂತ ಸುಜಾತಾ ಹೇಳಿದ್ರು. ಇದೀಗ ಅದೇ ಸುಜಾತಾಗೆ ಸಂಕಷ್ಟ ಎದುರಾಗಿದೆ. ಅನುಕಾರ್ಯಪ್ಪ, republic Kannada, ಕೊಡಗು.
ಇನ್ನ ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣದ ಸಂಬಂಧ SIT ಅಧಿಕಾರಿಗಳ ಮುಂದೆ ಮ್ಯಾಜಿಕ್ ಅಜ್ಜಿ ಮತ್ತೆ ಕಣ್ಣೀರಿಟ್ಟಿದ್ದಾರೆ. ನನ್ನಿಂದ ತಪ್ಪಾಯ್ತು, ಕ್ಷಮಿಸ್ಬಿಡಿ ಅಂತ ಕಣ್ಣೀರಿಡ್ತಾ ಇದ್ದಾರಂತೆ. ಇದ್ರ ಮಧ್ಯೆ ಸುಜಾತ ಭಟ್ಗೆ ಸಂಕಷ್ಟ ಶುರುವಾಗಿದೆ. ಅನನ್ಯ ಭಟ್ ಇದ್ದದ್ದು, ಕಲ್ಕತ್ತಾ CBI ಆಫೀಸಲ್ಲಿ ಕೆಲಸ ಮಾಡಿದ್ದು, ಅಲ್ಲಿ ಇಲ್ಲಿ ಓಡಾಡಿದ್ದು, ಆ ಸೇಟು ಎಲ್ಲವನ್ನು ಕೂಡ ಕೆದಕುವಂತ ಕೆಲಸ ಆಗ್ತಾ ಇದೆ. ಯಾಕಾದ್ರೂ ಈ ರೀತಿ ವಿಚಾರಗಳನ್ನು ಹೇಳಿದ್ನೋ ಅನಿಸ್ತಾ ಇರ್ಬೇಕು ಅಜ್ಜಿಗೆ. ಸಂಕಷ್ಟ ಯಾವ ರೀತಿ ಶುರುವಾಗಿದೆ ಬನ್ನಿ ನೋಡೋಣ.
ವಾಸಂತಿ ಫೋಟೋ ದುರ್ಬಳಕೆ ಮಾಡಿದ ಅಜ್ಜಿ, ಸುಜಾತಾ ಭಟ್ ಸೇರಿ ಹಲವರ ವಿಚಾರಣೆ ಸಾಧ್ಯತೆ. ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮ್ಯಾಜಿಕ್ ಅಜ್ಜಿ ನಾಪತ್ತೆ ಕೇಸ್ ಸಂಬಂಧ ಎಸ್ಐಟಿ ಅಧಿಕಾರಿಗಳಿಗೆ ನೀಡಿರುವ ದೂರನ್ನ ವಾಪಸ್ ಪಡೆಯುವುದಾಗಿ ಸುಜಾತಾ ಭಟ್ ಹೇಳಿದ್ರಂತೆ. 2 ದಿನಗಳ ವಿಚಾರಣೆ ಬಳಿಕ ತಪ್ಪಾಯ್ತು, ನನ್ನನ್ನ ಬಿಟ್ಟು ಬಿಡಿ ಅಂತ ಸುಜಾತಾ ಕಣ್ಣೀರನ್ನ ಇಟ್ಟಿದ್ದಾರೆ. ಅಲ್ಲದೆ ಅನನ್ಯ ಭಟ್ ಕೇಸ್ ರಹಸ್ಯ ಹಾಗೂ ಅದರ ಹಿಂದಿರುವ ಹೆಸರುಗಳನ್ನ ಬಾಯ್ಬಿಟ್ಟಿದ್ದಾರೆ. ಇದೀಗ ಅನನ್ಯ ಕೇಸ್ ಹಿಂದಿರೋರಿಗೆ ಭಯ ಶುರುವಾಗಿದೆ. ಇದರ ಮಧ್ಯೆ ವಾಸಂತಿ ಫೋಟೋ ದುರ್ಬಳಕೆ ಮಾಡಿದ ಸುಜಾತಾ ಭಟ್ ವಿಚಾರಣೆ ನಡೆಸಬೇಕು ಅಂತ ಆಕೆಯ ಸಹೋದರ ಆಗ್ರಹಿಸಿದ್ದಾರೆ.
ಗಣನೆಗೆ ತಗೊಂಡಿಲ್ಲ, ಸೀರಿಯಸ್ ಆಗಿ ಗಣನೆಗೆ ತಗೊಂಡಿಲ್ಲ. ಮತ್ತು ಅವಳು ಸುಜಾತ ಭಟ್ಟು ಫ್ರೀ ಆಗೇ ಇದ್ದಾರೆ. ಇದರ ಹಿಂದೆ ಬೇರೆ ಯಾರ್ದೋ ಕೈ ಇರ್ಬೋದು ಅಂತ ಅನಿಸ್ತದೆ ನನಗೆ.
ಈಗ ನೀವು ಈ ಬಗ್ಗೆ ದೂರು ಕೊಡ್ಲಿಕ್ಕೆ ಏನಾದ್ರು ಮುಂದಾಗಿದ್ರಾ? ಇದುವರೆಗೆ ಏನು ಮಾಡಿದಿರಿ ನೀವು ಅಂತ ಹೇಳುವಂಥದ್ದು?
ಹೌದೌದು, ನಾನು SIT ಅವರು ನನಗೆ ಇದು ಫೋನ್ ಕಾಲ್ ಏನು ಮಾಡಿಲ್ಲ. ನಾನು I am ready to go to Belthangady to file a case. ಅಂದರೆ SITಗೆ ಹೋಗ್ಲಿಕ್ಕೆ ರೆಡಿ ಇದ್ದೀನಿ. I have all the documents. ಇವನು ಇನ್ನೂ ಭರವಸೆ ಇದೆ SIT ಮೇಲೆ. SIT ತನಿಖೆ ಆಗಲಿ, ಆಮೇಲೆ ಹೋಗ್ತೀನಿ ಅಂತ.
ಸುಜಾತಾ ಭಟ್ ಕಣ್ಣೀರ ಕತೆ ಕಟ್ಟಿ ಸಹಾನುಭೂತಿಯನ್ನ ಗಿಟ್ಟಿಸಿಕೊಂಡಿದ್ಲು. ಇಲ್ಲದ ಮಗಳ ಸರಣಿ ಕತೆ ಹೆಣೆದು ಕೆಡ್ಡಾಗೆ ಬಿದ್ಲು. ಒಂದ್ ಕಾಲದಲ್ಲಿ ಅಬ್ಬರಿಸಿ ಬೊಬ್ಬಿರ್ತಿದ್ದ ಸುಳ್ಳೂರಮ್ಮ ಈಗ ಏಕಾಂಗಿಯಾಗಿದ್ದಾಳೆ. ದೂರು ಕೊಡುವಾಗಿದ್ದ ಗತ್ತು ಗಮ್ಮತ್ತು ಈಗ ಮಾಯವಾಗಿದೆ. ದೂರು ಕೊಡಲು ಕಾರಲ್ಲಿ ಬಂದಿದ್ದ ಸುಳ್ಳುಗಾತಿ ವಿಚಾರಣೆಗೆ ಕದ್ದು ಮುಚ್ಚಿ ಆಟೋದಲ್ಲಿ ಎಂಟ್ರಿ ಕೊಟ್ಟಿದ್ಲು. ಜೊತೆಗೆ ವಕೀಲರಿಲ್ಲ, ಕಾರಿಲ್ಲ, ಇನ್ನೊಂದೆಡೆ ಬಿ ಗ್ಯಾಂಗ್ ಸುಜಾತರನ್ನ ಒಬ್ಬಂಟಿಯಾಗಿಸಿದೆ. ಅನನ್ಯ ಕೇಸನ್ನೇ ದಾಳವಾಗಿಸಿದ್ದ ಸೂತ್ರಧಾರರೇ ದೂರ ದೂರವಾಗಿದ್ದು ಇಲ್ಲದ ಪಾತ್ರವನ್ನ ಸೃಷ್ಟಿಸಿ ತಾನೇ ತನ್ನ ಗೋರಿಯನ್ನ ತೋಡ್ಕೊಂಡಿದ್ದಾಳೆ. ನನ್ನ ಮಗಳು 20 ವರ್ಷದ ಹಿಂದೆ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ಲು ಅಂತ ಸುಜಾತಾ ಭಟ್ ಆರೋಪಿಸಿದ್ರು. ಅಲ್ಲದೆ ಈ ಸಂಬಂಧ dharmasthala case ತನಿಖೆಯನ್ನ ನಡೆಸ್ತಾ ಇದ್ದ SIT ಅಧಿಕಾರಿಗಳಿಗೆ ಮಗಳು ನಾಪತ್ತೆ ಸಂಬಂಧ ದೂರನ್ನ ಸಲ್ಲಿಸಿದ್ರು. ದೂರು ದಾಖಲಿಸಿಕೊಂಡಿದ್ದ SIT ತೀವ್ರ ವಿಚಾರಣೆ ಆರಂಭಿಸಿತ್ತು. ಬಳಿಕ ಕೇಸ್ ವಾಪಸ್ ತಗೋತೀನಿ ಅಂತ ಸುಜಾತಾ ಹೇಳಿದ್ರು. ಇದೀಗ ಅದೇ ಸುಜಾತಾಗೆ ಸಂಕಷ್ಟ ಎದುರಾಗಿದೆ. ಅನುಕಾರ್ಯಪ್ಪ, republic kannada, ಕೊಡಗು.